ಎಲ್ಲರಿಗೂ ಹಲೋ, ಹಾಯ್, ಗುಡ್ ಈವ್ನಿಂಗ್. ಎಲ್ಲರೂ ಹೆಂಗಿದ್ದೀರಿ? ಏನ್ ಮಾಡಕತ್ತೀರ? ಮಿಕ್ಕುರ ಬರೇ ಮಂದಿಗೆ ನೋಡೋರ್ದಾಗ ಬಿಸಿ ಅನ. ಮಿಕ್ಕು, ಇಲ್ಲ ನೋಡು, ಫುಲ್ ಖುಷ್ ಊರಿಗೆ ಹೋಗ್ಲಕ್ಕ. ಮತ್ತದೀಗ ಹೊಸ ಬ್ಲಾಗ್ ಸ್ಟಾರ್ಟ್ ಮಾಡ್ಲಕತ್ತೀರಿ. ಎಲ್ಲರಿಗೆ ಹೆಂಗ ಅನಸ್ತದ, ಹೆಂಗಿಲ್ಲ ಹೇಳ್ರಿ. ನಮ್ಮ ಊರ್ ಜಾತ್ರೆಗೆ ಬರ್ರಿ ಎಲ್ಲರೂ. ನಮ್ಮ ಊರ್ ಜಾತ್ರೆ ಅದ. ಯಾವ ಜಾತ್ರೆ ಅದ ಶ್ರೀ ಚಿಕ್ಕು ಮಿಕ್ಕು? ಯಾವ ಜಾತ್ರೆ ಅದ? ವೀರಭದ್ರೇಶ್ವರ ಅಗ್ಗಿ ಜಾತ್ರೆ ಅದ ನಮ್ಮ ಊರ್ದು. ಸೊ ನಾವು ನಮ್ಮ ಊರಿಗೆ ಹೋಗ್ಲಕತ್ತೀವಿ ನೋಡ್ರಿ. ಈಗ ಯಾವ ಸ್ಟೇಷನ್ ಅದ ಇದು? ಹಾ? ಯಾವ ಮೆಟ್ರೋ ಸ್ಟೇಷನ್ ಅದ? ರಾಜೀವ್ ಚೌಕ ನೋಡ್ರಿ. ದಿಲ್ಲಿ ಮೆಟ್ರೋ ರಾಜೀವ್ ಚೌಕ್ ಇದು. ಇದು ರಾಜೀವ್ ಚೌಕ್ ಮೆಟ್ರೋ ಸ್ಟೇಷನ್ ಅದ ನೋಡ್ರಿ. ಇದು ಏನೋ ಆಲಕತ್ತದ, ಇದಕ್ಕೆ ಏನ್ ಆಲತ್ತದೇನೋ ಗೊತ್ತಾಗಲಾಗದ. ಈಗ ನಾವೆಲ್ಲರೂ ಹೋಲಕತ್ತೀವಿ ನೋಡ್ರಿ. ಎಷ್ಟು ದೊಡ್ಡದದ ನೋಡ್ರಿ ಈಗ ಮೆಟ್ರೋ ಸ್ಟೇಷನ್ ಈಗ. ಬಕ್ಕುಳು ಅಂದ್ರೆ ಬಕ್ಕುಳು ದೊಡ್ಡದದ ನೋಡ್ರಿ. ಈಗ ಮ್ಯಾಗೆಲ್ಲ ಈ ಕಡೆ ಎಲ್ಲ ಸೈಡಿಗೆ ಇವರೆಲ್ಲ ಈಗ ಹೋಲಕತ್ತಾರ ನೋಡ್ರಿ. ನೋಡ್ರಿ, ಅವ್ರು ಮೂರು ಮಂದಿ ಹೋಲಕತ್ತಾರ ನೋಡ್ರಿ. ನಾ ಅವ್ರ ಹಿಂದಿಂದ ಹೋಲಕತ್ತೀನಿ ರೀ. ಮಿಕ್ಕು, ಸಾವಕಾಶ ನಡಿಯಮ್ಮ. ಈಗ ಹೋಲತ್ತಾರ ನೋಡ್ರಿ ಅವ್ರು. ಜನ ನೋಡ್ರಿ, ಜನ ಹೆಂಗದ, ಪಬ್ಲಿಕ್ ನೋಡ್ರಿ. ನೋಡ್ರಿ ಎಷ್ಟು ರಶ್ ಅದ. ನಾ ಸಂತೋಷಕ್ಕೆ ದಿನ ಬೈಕೋತಿರ್ತೀನಿ, ನೀ ಮನಿಗೆ ಲೇಟ್ ಬರ್ತಿ, ಲೇಟ್ ಬರ್ತಿ ಅಂತ ಬೈಕೋತಿರ್ತೀನಿ ರೀ. ಪಾಪ ಅವ ಎರಡು ಮೆಟ್ರೋ ಸ್ಟೇಷನ್ ಚೇಂಜ್ ಮಾಡಿ ಮನಿಗೆ ಬರ್ಬೇಕು ನೋಡ್ರಿ ಈಗ. ಇಲ್ಲಿ ನೋಡ್ರಿ ಈಗ ಮಂದಿ ನೋಡ್ರಿ ಈಗ. ಇಲ್ಲಿ ನೋಡ್ರಿ ಈಗ ಜನ ಎಷ್ಟದ ನೋಡ್ರಿ. ಪಾಪ ನೀನ ಬೈಕೋತೇ ಇರ್ತೀನಪ್ಪ. ಇಡೀ ಜಗತ್ತಿನ ಮಂದಿ ಮುಂದೆ ಸಂತೋಷಕ್ಕೆ ಸಾರಿ ಕೇಳ್ಬಿಡ್ತೀನಿ ರೀ. ಮತ್ತೇನು ಮಾಡ್ಲಿ ರೀ? ಇದು ನ್ಯೂ ಡೆಲ್ಲಿ ರೈಲ್ವೆ ಸ್ಟೇಷನ್ ಅದ ರೀ. ಇಲ್ಲಿ ಎಂಟ್ರೆನ್ಸ್ ಹತ್ತದ್ರ ಒಳಗೆ ನಿಂತ, ಬಟ್ ಈಗ ನಾವು ಮ್ಯಾಗ್ ಮೆಟ್ರೋ ನಿಂತ ಹೊಂಟಿವಿ ಈಗ ರೀ. ಹಿಂಗದ ನೋಡ್ರಿ. ಇಲ್ಲಿ ಸಂತೋಷ, ಚಿಕ್ಕು ಮಿಕ್ಕು ನಿಂತಾರ, ಇವ ನಿಂತಾರ, ಇಲ್ಲೆಲ್ಲ ಜನ ಹೊಂಟಾರ ನೋಡ್ರಿ. ಈಗ ನಾವು ಬಂದೀವಿ ಈಗ ನ್ಯೂ ಡೆಲ್ಲಿ ರೈಲ್ವೆ ಸ್ಟೇಷನ್. ಇದು ನ್ಯೂ ಡೆಲ್ಲಿ ರೈಲ್ವೆ ಸ್ಟೇಷನ್ ಅದ ನೋಡ್ರಿ. ನೋಡ್ರಿ, ನಾವಂತೂ ಫೈನಲಿ ರೈಲ್ವೆ ಸ್ಟೇಷನ್ ಬಂದೀವಿ. ನಮ್ಮ ಟ್ರೈನ್ ಇನ್ನ ಹತ್ತಿಲ್ಲ, ಇನ್ನ ನಮ್ಮ ಟ್ರೈನ್ ಬರೋದದ. ಯಾಕಂದ್ರೆ 8 ಗಂಟೆಗೆ ಟ್ರೈನ್ ಬರ್ತದ. ಯಾಕಂದ್ರೆ 8:20ಕ್ಕೆ ನಮ್ಮ ಗಾಡಿ ಬಿಡ್ತದ. ಇವ್ರು ಮೂರು ಜನ ನೋಡ್ರಿ ಕಾಫಿ ಮತ್ತೆ ಚಾ ತಗೊಲತ್ತಾರ. ನಮ್ಮ ಚಿಕ್ಕಿ ಮನ್ಯಾಗ್ರೆ ಕಾಫಿ ಕೊಡಲ್ಲ, ಇಲ್ಲಿ ರೈಲ್ವೆ ಸ್ಟೇಷನ್ ಬಂದ ರೈಲ್ವೆ ಸ್ಟೇಷನ್ ಕಾಫಿ ಕುಡಿತಾರ ನೋಡ್ರಿ ಅವ. ಹಾಗಾದ್ರೆ ಮೂರು ಮಂದಿ ತಗೊಲಕತ್ತಾರ. ಇದು ನಮ್ದೆಲ್ಲ ಲಗೇಜ್. ಈಗ ಟ್ರೈನ್ ಬಂತಂದ್ರೆ ಈಗ ಟ್ರೈನಾಗ ಎಲ್ಲರೂ ಕುಂದ್ರಾಮ್ರಂತ ನೋಡ್ರಿ. ಮೂರು ಮಂದಿ ಸಾಂಬಾರ್ ಹೆಂಗ್ ಕುಡ್ಲಿತ್ತಾರ. ನೀ ಏನ್ ಕಾಫಿ ಕುಡ್ಲಿಕತ್ತೀನಿ? ಮಿಕ್ಕು ಕಾಫಿ ಕುಡ್ಲಿತ್ತಾರ. ನೀನು? ನೀ ಚಾಯ್. ನೋಡ್ರಿ, ಅವ್ರು ಮೂರು ಮಂದಿ ಹೆಂಗ್ ಕುಡ್ಲಿಕತ್ತಾರ ನೋಡ್ರಿ. ಸಂತೋಷ್ ನೋಡ್ಕೊಂಡ್ ಬರ್ಲಕತ್ತಾರ. ಪ್ಲಾಟ್ಫಾರ್ಮ್ ಏನೋ ಚೇಂಜ್ ಆಗ್ತದ ಅಂತ ಅನೌನ್ಸ್ ಮಾಡ್ಲಕತ್ತಾರ. ನೋಡಮ್ರಿ, ಕೇಳ್ಕೊಂಡ್ ಹೊಂಟಾರ ಸಂತೋಷ್ ಅವ್ರು. ಪಟ ಪಟ ಕೇಳ್ಕೊಂಡ್ ಬರ್ತಾರ. ಯಾವ್ದದ ಪ್ಲಾಟ್ಫಾರ್ಮ್? ಇದು ಪ್ಲಾಟ್ಫಾರ್ಮ್ ಕೇಳ್ಕೊಂಡ್ ಹೊಂಟಾರ. ಈ ಕಡೆ ಬಾ. ಎಷ್ಟದ ಪ್ಲಾಟ್ಫಾರ್ಮ್?
6 ನಂಬರ್.
6 ನಂಬರ. ಈಗ ವಾಪಸ್ ಅಲ್ಲಿ ಹೋಗ್ಬೇಕು ನೋಡ್ರಿ. ಊರಿಗೆ ಹೋಗತನ ಇನ್ನ ಏನೇನ್ ಘಟನೆಗಳು ಆಗ್ತಾವೇನೋ ನಮ್ಮ ಜೀವನದಾಗ. ಏನಾಗ್ತದಂದಿ?
ಇವ್ರಿಬ್ಬರೇ ಯಾರೊಬ್ರು ಮುಟ್ಟ ಹೊಡ್ಕೋತಾರ.
ಹಾ.
ಇನ್ನ ಭಾಳ ಆತಾವ. ಅವ್ರಿಬ್ರದಾಗ ಯಾರೊಬ್ರು ಮುಟ್ಟ ಹೊಡ್ಸ್ಕೊತಾರಂತ ನೋಡ್ರಿ. ಭಾಳ ಚಾವ್ ಮಾಡತ್ತಾರ ಚಿಕ್ಕು ಮಿಕ್ಕು. ಮನ್ಯಾಗಿದ್ದಾಗ ಗಪ್ ಇರ್ತಾರ, ಹೊರಗ್ ಬಂದ್ರೆ ಸಿಕ್ಕಾಪಟ್ಟೆ ಮಾಡ್ತಾರ ನೋಡ್ರಿ. ಹೋಗಮ್ಮಿ ನಡೀಗ 6 ನಂಬರ್ ಪ್ಲಾಟ್ಫಾರ್ಮ್ ಹೋಗಮ್ಮಿ. ನೋಡ್ರಿ, ನಾವು ಫೈನಲಿ ಬಂದ್ ಕೆಸರ ಎಲ್ಲಿ ಕುಂತೀವಿ? ಮ್ಯಾಗ ನಮ್ ಸೀಟ್ ಮ್ಯಾಗ ನಾವು ಕುಂತಿ ಬಿಟ್ಟಿವಿ. ಅಪ್ಪ, ನಿನ್ನಿದಾರೆ ಹೋಯ್ತು, ಹೋಗಲ್ಲ ಬಿಡ್ರಿ. ಏನ್ ಮಾಡಮ್ ಈಗ, ಹೋಗಿದಕ್ರೆ ವಾಪಸ್ಸರೆ ಬರಲ್ಲ. ರೊಕ್ಕ ಎಲ್ಲ ಹಾಳಾಯ್ತು ನಿನ್ನೆ ಟಿಕೆಟ್ದು. ಬಟ್ ಈಗ ಫೈನಲಿ ಬಂದೀವಿ, ಕೂತೀವಿ, ನಮ್ ಸೀಟ್ ಮ್ಯಾಗ ನಾವು ಕೂತೀವಿ. ಆದರ ಈ ವಿಡಿಯೋದಾಗ ಒಂದ್ ಏನದ ಅಂದ್ರೆ ಟ್ವಿಸ್ಟ್ ಅದ. ಏನದ? ಯಾಕ ಏನು ಎಂತದಂತ ನೀವು ವಿಡಿಯೋ ಪೂರಾ ಕಂಟಿನ್ಯೂ ಆಗಿ ನೋಡಿದ್ರಂದ್ರೆ ನಿಮಗ್ ಗೊತ್ತಾಗ್ತದ ಯಾಕೆ ನಾ ಹಿಂಗ್ ಹೇಳಕತ್ತೀನಂತ, ಓಕೆನಾ? ಏನದ ಏನಿಲ್ಲ ನೀವು ನೋಡಕತ್ತೀರ ಮಾತ್ರ ವಿಡಿಯೋ ಮಾತ್ರ ನೀವು ಕಂಟಿನ್ಯೂ ನೋಡ್ರಿ, ಅವಾಗ ನಿಮ್ಗೆ ಗೊತ್ತದ. ಈಗ್ರೆ ನಾವ್ ಇಲ್ಲಿ ಇದ್ದೀವಿ, ಇಲ್ಲಿ ಏನ್ ಮಾಡಕತ್ತೀವಿ ಏನಿಲ್ಲ ಎಲ್ಲ ತೋರಿಸ್ತೀವಿ. ಆದ್ರೆ ಮುಂದ್ ಕಂಟಿನ್ಯೂ ಆಗಿ ಏನೇನ್ ಆಗ್ತದ ಏನೇನಿಲ್ಲ ನೀವು ನೋಡ್ಕೋತೀರಿ ಎಲ್ಲರೂ. ನೋಡ್ರಿ, ಫೈನಲಿ ನಮ್ ಟ್ರೈನ್ ಬಿಡ್ತು. ಈಗ ನಾವ್ ಹೊಂಟಿವಿ ಡೆಲ್ಲಿ ಟು ಗುಲ್ಬರ್ಗಾ. ಯಾರ್ಯಾರು ನಮ್ಮ ಮನಿಗ್ ಬರ್ತೀರಿ ಪಟ ಪಟ ಎಲ್ಲರೂ ನಮ್ಮ ಮನಿಗ್ ಬರ್ರಿ, ಎಲ್ಲರೂ ಮೀಟ್ ಆಗಮ್ರಂತ, ಎಲ್ಲರೂ ಮಾತಾಡಮ್ರಂತ, ಫುಲ್ ಎಂಜಾಯ್ ಮಾಡಮಂತ, ನನ್ನವರು ತನ್ನವರು ಅನ್ಕೊಂಡ್ ಪ್ರೀತಿ ಅಭಿಮಾನ ವಿಶ್ವಾಸ ನಿಂತ ಬದಕ್ ಬಾಳಮ್ರಂತ ಎಲ್ಲರೂ ಕಲ್ತ, ಹೌದಿಲ್ಲ? ನಮ್ಮೂರ್ ಜಾತ್ರೆ ಅದ, ಬರ್ರಿ ಎಲ್ಲರೂ ನಮ್ಮೂರ್ ಜಾತ್ರೆಗೆ, ವೀರಭದ್ರೇಶ್ವರ ಜಾತ್ರೆಗೆ, ಅಗ್ಗಿ ಜಾತ್ರೆಗೆ. ಇಲ್ಲಿ ನೋಡ್ರಿ, ಇಲ್ಲಿ ಸಂತೋಷ್ ಕುಂತಾರ, ಇಲ್ಲಿ ಸಂತೋಷ್ ಕುಂತಾರ. ಈಗ ಚಿಕ್ಕು ಮಿಕ್ಕು ಇಬ್ರು ಮ್ಯಾಗ. ಚಿಕ್ಕು ಮಿಕ್ಕು, ಏ ಚಿಕ್ಕು ಮಿಕ್ಕು, ಇಲ್ಲೆಲ್ಲ ಇಲ್ಲಿ ಇನ್ನ ಬೇರೆಯವ್ರು ಕುಂತಾರ. ಅವ್ರ ವಿಡಿಯೋದಾಗ ಬರ್ತೀನಿ ಅಂದ್ರೆ ತಗೋತೀನಿ, ಇಲ್ಲಾಂದ್ರೆ ಯಾರಿಗೂ ತಗೋಲ್ಲ, ಹೌದಿಲ್ಲ? ಸುಮ್ಮನೆ ಯಾರಿಗೂ ನಾವು ಡಿಸ್ಟರ್ಬ್ ಮಾಡ್ಬಾರ್ದು. ಹೆಂಗ ಅನ್ಸ್ಲತ್ತ ಶಿ ಊರಿಗೆ ಹೋಲತ್ತೀವಂತ? ಏನಾಯ್ತು? ನಿದ್ದೆ ಹೊಂಟದ? ರೊಕ್ಕ ಹಾಳು ಮಾಡ್ಕೊಂಡು ಹೆಂಗ ಅನ್ಸ್ಲತ್ತದ? ರೊಕ್ಕ ಹಾಳು ಮಾಡ್ಕೊಂಡು ಹೆಂಗ ಅನ್ಸ್ಲತ್ತದ? ಹಾ? ಮಸ್ತ. ಥರ್ಡ್ ಎಸಿದಾಗ ಅದ ರೀ ನಮ್ದು. ಏನೇನ್ ಆಗ್ತದ ಏನೇನಿಲ್ಲ ಮುಂದ್ ಬರ್ತಾ ಬರ್ತಾ ತೋರಿಸ್ತೀನಿ. ಚಿಕ್ಕು ಮಿಕ್ಕು ಹಶು ಆಗ್ಯದಲ್ಲ ತರ ನೋಡಮ್ರಿ, ಊಟ ಅದು ಮಾಡ್ತೀವ್ರಿ.
फोन करो दादी लोग को।
ಅವ್ರ್ ನೋಡ್ರಿ ಇಬ್ರು ಮಸ್ತ್ ಹೆಂಗ ಆಟ ಆಡ್ಲತ್ತಾರ ಇಬ್ರು ಈಗ. ನೋಡ್ರಿ ಇಬ್ರು ಅಣ್ಣದವ್ರು ನೋಡ್ರಿ ಹೆಂಗ್ ಮಾಡಕತ್ತಾರ. ಏನ್ ಅಣ್ಣ? ಏನ್ ಅಣ್ಣ? ನಾವು ಈಗ ಊಟ ಮಾಡಕತ್ತೀವಿ. ಮಸ್ತ್ ಚಪಾತಿ, ಪಲ್ಯ, ರೈಸ. ಯಾಕಂದ್ರೆ ದೇವರಾಜರ ಮಮ್ಮಿ ನಂಗೆ ಚಪಾತಿ ಮಾಡ್ಕೊಂಡ್ ಬಂದ್ರು, ನೀ ಎಲ್ಲಿ ಮಾಡ್ತಿ ಹೋಲ್ ಬಿಡು ಅಂದ್ರು, ಹಂಗೆ ತಗೊಂಬಂದ್ಬಿಟ್ನ ಪಟ ಪಟ. ಶ್ರೀ ಹೆಂಗಾಗ್ಯ ಶ್ರೀ ಪಲ್ಯ ಊಟ? ಇಲ್ಲಿ ಚಿಕ್ಕು ಮಿಕ್ಕು ಉಳ್ಳತ್ತಾರ. ಚಿಕ್ಕು ಮಿಕ್ಕು ಹೆಂಗಾಗ್ಯದ? ಹಾ, ಮಸ್ತ, ಸೂಪರ. ನಾವು ಊಟ ಮಾಡಕತ್ತೀವಿ ನೋಡ್ರಿ. ಅವ್ರಿಗೆ ಬರ್ರಿ ಊಟ ಮಾಡಕಂತಾರ, ಅವ್ರ ಇನ್ನ ಈಗತೆ ಮಾಡ್ತೀನಲ್ಲತ್ತಾರ. ನಮ್ಗೆ ಹಶು ಆಗ್ಯದ, ಅದಕ್ಕೆ ನಾವು ಊಟ ಮಾಡಿಲ್ಲ, ಊಟ ಮಾಡತ್ತೀವಿ. ಆಜಾನ ಖಾನಾ ಖಾ ಲೇತೆ ಫಿರ್. ಅವ್ರ ಏನೋ ನೋಡಮ್ ನೋಡಮ್ ಅಲ್ಲಕತ್ತಾರ. ಈಗ ಚಿಕ್ಕು ಮಿಕ್ಕು ಇಲ್ಲಿ ನಡ್ದದ ನೋಡ್ರಿ, ಈಗ ಇವ್ರ್ ಊಟ ನಡ್ದದ. ಬರ್ರಿ ಎಲ್ಲರೂ ಕಲ್ತು ಊಟ ಮಾಡಮಂತ ಮಸ್ತ್ ಅನ್ನತ್ತ. ನೋಡ್ರಿ, ಏನ್ ಅಲ್ಲತ್ತಾರ ಅಣ್ಣ ನೋಡ್ರಿ.
ನಮ್ಮ ಹೆಮ್ಮೆ.
ಕನ್ನಡ ನಾವು ಎಲ್ಲೇ ಇರ್ತೀವಿ.
ನಾವು ತಿನ್ನೋದು, ಉಣೋದು, ಬದುಕೋದು, ಇರೋದು ಕರ್ನಾಟಕ ಸ್ಟೇಟ್.
ಹಾ ಹಾ
ಹೆಮ್ಮೆ ನಮ್ಮ ಕನ್ನಡ.
ನಮ್ಮ ಭಾಷೆ ನಮ್ಮ ಹೆಮ್ಮೆ, ನಮ್ಮ ಕರ್ನಾಟಕ ನಮ್ಮ ಹೆಮ್ಮೆ.
ಕರ್ನಾಟಕದಲ್ಲಿ ಕನ್ನಡ.
ನೋಡ್ರಿ, ಅವರು ಪಂಜಾಬಿಯರ ಆದ್ರ ಬ್ಯಾಂಗ್ಳೂರ್ದಾಗ ಇರ್ತಾರಂತ, ಅವ್ರ ಬಿಸ್ನೆಸ್ ಮಾಡ್ತಾರಂತ. ನೋಡ್ರಿ, ಅವ್ರು ಎಷ್ಟು ಚಂದ ಕನ್ನಡ ಕಲ್ಕೊಂಡಾರ. ಆದ್ರ ನಮ್ ಕರ್ನಾಟಕದಾಗ ಇದ್ದವರಿಗೆ ಕನ್ನಡ ಮಾತಾಡಕ್ ಪ್ರಾಬ್ಲಮ್ ನೋಡಿ ಈಗ. ನೋಡ್ರಿ ಈಗ.
ನಾವು ಎಲ್ಲ ನಮ್ಮ ಟೀಮ್.
Karnataka Congress leader.
ಓ, congratulation.
Karnataka Congress leader. ಯಾರಿಗೆ ಹೇಳಲ್ಲ ಇವ್ರು.
ಹೌದ್ ನೋಡ್ರಿ.
ಸಿಂಪಲ್ ಮ್ಯಾನ್ ಇರ್ತಾರೆ.
ನೋಡ್ರಿ, ಒಂದ್ ಮಾತ್ ಹೇಳಕ್ ಇಷ್ಟಪಡ್ತೀನಿ. ನೋಡ್ರಿ, ಅವ್ರಿಗೆ ಎಷ್ಟ್ ಕನ್ನಡದ ಮ್ಯಾಗ ಅಭಿಮಾನ, ಪ್ರೀತಿ, ಸಪೋರ್ಟ್ ಅದ ನೋಡ್ರಿ. ಅದು ನೋಡ್ ನಾ ಶಾಕ್ ಆಗಿ, ನಾವೇ ಕನ್ನಡ ಮಾತಾಡಕ.
ಸಪೋರ್ಟ್ ಅಂದ್ರೆ ಇವಾಗ ನಮ್ಮನ್ನ ನೀವು ವಿಡಿಯೋ ಮಾಡ್ತೀರಂತ ಗೊತ್ತಿರಲಿಲ್ಲ, ಬಟ್ ನಾವು ನಮ್ಮ But ನಮ್ಗೇನಂದ್ರೆ ಅದು ಅಭಿಮಾನ ಇದೆ, ಹೆಮ್ಮೆ ಇದೆ.
I am YouTuber.
ಅದಕ್ಕೆ ನಾನು ಯಾವತ್ತು TV9 ಅಲ್ಲಿ ಯಾವ್ದನ್ನ ಇಂಟರ್ವ್ಯೂ ಕೊಡ್ಬೇಕಂದ್ರೆ ನಾವು ಕನ್ನಡದಲ್ಲಿ ಮಾತ್ರ ಹೇಳ್ತೀವಿ ನಾವೆಲ್ಲರೂ.
ಹೌದು.
ನಾವು ಬೇರೆ ಬೇರೆ
ಕರ್ನಾಟಕದಾಗ ಇದ್ದು ಕನ್ನಡ ಮಾತಾಡಕ್ ಎಲ್ಲರೂ ನಾಚ್ಕೋತೀರಿ. ನಿಮ್ ಅಂತವ್ರಿಗೆ ನೋಡ್ರಿ, ನೋಡ್ರಿ, ಇವ್ರಿಗೆ ನೋಡ್ ಕಲೀರಿ ಕನ್ನಡ. ಹಾ, ಇವ್ರಿಗೆ ಕನ್ನಡ. ಕನ್ನಡ.
ಕನ್ನಡ.
ಕನ್ನಡ. ಹುಟ್ಟಿದರೆ
ಕನ್ನಡ ನಾಡಿ ಹುಟ್ಟಬೇಕು.
ಮೆಟ್ಟಿದರೆ ಕನ್ನಡ ಮಣ್ಣಲ್ಲಿ ಮೆಟ್ಟಬೇಕು. ಬದುಕಿದು ಜಟಕಾ ಬಂಡಿ.
ಒಂದೇ
ಇದು ಏ, ಬಂಡಿ.
ನನ್ನ ಜನ್ಮ ಬರ್ದಿಟ್ಟ ಇಲ್ಲ.
ನಾನು ಒಂದೇ ಮಾತಾಡ್ತೀನಿ ಎಲ್ಲಾರ್ಗು, ದಯವಿಟ್ಟು ಕ್ಷಮಿಸ್ಬಿಡಿ. ನಮ್ಮ ಕನ್ನಡ ನಮ್ಮ ಹೆಮ್ಮೆ, ಅದ್ರಲ್ಲಿ ನಾಚಿಕೆ ಪಡ್ಬೇಡ್ರಿ, ಮಾತಾಡ್ರಿ. ಎಲ್ಲಿ ತಿಂತೀವಿಯೋ ಎಲ್ಲಿ ಇರ್ತೀವೋ ಮನ್ಸಿಂದ ಪ್ರೀತಿ ಮಾಡ್ರಿ. ತೋರ್ಸ್ಕೊಳಕ್ ಮಾತಾಡ್ಬೇಡ್ರಿ, ತೋರ್ಸ್ಕೊಳಕ್ ಬೇಡ, ತೋರ್ಸ್ಕೊಳಕ್ ಮಾತ್ ಬೇಡ. ನನ್ ಮಕ್ಳ ಜೊತೆಗೆ ನಾವೆಲ್ಲ ಕನ್ನಡ ಮಾತಾಡ್ತೀವಿ, ಯಾಕೆ ಗೊತ್ತಾ?
ಎಲ್ಲ ಸರ್ದಾರ್ಜಿ ಇದೀವಿ, ಬಟ್ ನಾವ್ ಎಲ್ಲಿರ್ತೀವಿ ಅಲ್ಲಿ.
We are Indians, but ಎಲ್ಲಿ ಇದೀವಿ, we have to respect.
Yes.
ನಾವು ಅದಕ್ಕೆ ರೆಸ್ಪೆಕ್ಟ್, ನಮ್ಗೂ ನಮ್ಮ ಅಭಿಮಾನ, ನಮ್ಮ ಮನ್ಸಿನ ಏನ್ ನನ್ ಮಾತಿಲ್ಲ ನನ್ನ ಹತ್ರ ಮಾತಾಡೋದಕ್ಕೆ. ನಮ್ಮ ಕನ್ನಡ ನಮ್ಮ ಹೆಮ್ಮೆ. ಜೈ ಕರ್ನಾಟಕ!
ನೋಡ್ರಿ, ಮಿಕ್ಕೋಣ ಐಸ್ ಕ್ರೀಮ್ ತಿಲ್ಲತ್ತಾನ. ಏನ್ ತಿಲ್ಲತ್ತಮ್ಮ?
अंकल, केक है आपके पास? Chocolate cake.
Rabri, rabri ಏನು?
ಪಪ್ಪ, ಚಾಕ್ಲೇಟ್ ಕೇಕ್ ಕೊಡಿಸ್ತಿ?
ನಿನಗ ಈಗ ರೀ.
Cashier.
I am not a cashier, okay?
You are cashier.
ಇಲ್ಲಿ ಕ್ಯಾಶಿಯರ್ ಇಲ್ಲ. ಈಗ ಇವ್ರ ಅಣ್ಣ ಕೊಡ್ಸ, ಇವ್ರ ಅಣ್ಣ ವೈನಿ ಕೊಡ್ಸಾರ ನೋಡ್ರಿ ಇದು ತಿಲ್ಲಕ್. ಈಗ ಬ್ಯಾಡ ಅಂದ್ರೂ ಕೇಳಲ್ಲ ಆಗ್ಯಾರ ನೋಡ್ರಿ. ತಗೋ ನೀವಿ.
ಅಂಕಲ್, ಚಾಕ್ಲೇಟ್ ಕೇಕ್ है?
ಈಗ ನೋಡ್ರಿ ಅವ್ರದ್ದು. ನೋಡ್ರಿ, ಇದು ದಹಿ ರಬಡಿ ಇದ ಅಂತ. ನನಗರ ಚೂರು ಚಂದ ಹತ್ತಲಾಗ್ಯದ. ತಿಂದ್ಬೇಕು ನಂಗೆ ಉಲ್ಟಿ ಉಲ್ಟಿ ಬಂದಂಗ ಆಲಕತ್ತದ ನೋಡ್ರಿ. ಇದು ಒಂಥರ ಹುಳಿ ಹುಳಿ, ಒಂಥರ ರುಚಿ ರುಚಿ ಒಂದು ಟೈಪೇ ಹತ್ಲಕತ್ತದ ನೋಡ್ರಿ. ಗಿಣ್ಣ ಟೈಪ್ ಅದ ಅಂತ ಅಲತ್ತದ ಸಂತೋಷ. ಅದ ನಂಗರೆ ಟೇಸ್ಟೇ ಹತ್ತಲಾಗ್ಯದ ನೋಡ್ರಿ. ಇದು ನಂಗೆ ಅಷ್ಟು ಕಂಫರ್ಟೇಬಲ್ ಅನ್ಸಲಾಗ್ಯದ್ರಿ, ಅಷ್ಟು ಟೇಸ್ಟ್ ಬಿ ಹತ್ತಲಾಗ್ಯದ ನೋಡ್ರಿ. ಇದಕ್ಕೆ ಜಾಸ್ತಿ ಯಾರು ತೊಗೊಳಕ್ ಹೋಗ್ಬೇಡ್ರಿ. ಒಂಥರ ಹುಳಿ ಹುಳಿ ರುಚಿ ರುಚಿ ಹತ್ಲಕತ್ತದ್ರಿ ಇದು. ನೋಡ್ರಿ, ಈಗ ನಾವು ಮಥುರಾ ಬಂದೀವಿ. ಇಲ್ಲಿ ಎಲ್ಲ ಎಕ್ದಮ್ ಶಾಂತ ಅದ. ಯಾಕಂದ್ರೆ ಈಗ ಥಂಡಿ ಶುರು ಆಗ್ಬಿಟ್ಟದಲ್ರಿ, ಜನ ಯಾರು ಜಾಸ್ತಿ ಏನು ಓಡಾಡಕತ್ತಿಲ್ಲ. ಹಾ, ಮಥುರಾ ನಿಮ್ಗೆಲ್ಲರಿಗೆ ಸ್ವಲ್ಪ ದಿನ ಆಗೋಣ ಊರಿಗೆ ಹೋದ್ ಬಂದ್ ಬಳಕ ಮತ್ ನಿಮಗ್ ಆಗ್ರಾ, ಮಥುರಾ ಎರಡೂ ನಾವು ತೋರಿಸ್ತೀವಂತ. ನೀವು ಮಸ್ತ್ ಮಸ್ತ್ ವ್ಲಾಗ್ ಕೊಡ್ತೀವಿ ಇನ್ ಮುಂದ್ ನಿಮ್ಗೆ ನಾವೆಲ್ಲರೂ. ಭಯ್ಯ ಭಾಬಿ ಎಲ್ಲರೂ ಊಟ ಮಾಡ್ಲಕತ್ತಾರ, ಅವ್ರ ಫ್ಯಾಮಿಲಿದವ್ರು ಬಿ. ನಮ್ದರೆ ಊಟ ಆಗ್ಯದ, ಈಗ ಪಾಪ ಅವ್ರು ಊಟ ಮಾಡ್ಲಕತ್ತಾರ ನೋಡ್ರಿ. ಎಷ್ಟು ಚಂದ ಸ್ವೀಟ್ ಫ್ಯಾಮಿಲಿ ಅದ ನೋಡ್ರಿ. ಸಂತೋಷ್ ತೆಳಗ್ ಬಂದಾರ.
ಪಪ್ಪ.
ಶ್ರೀ.
ಪಪ್ಪ, ಪಪ್ಪ.
ಏಯ್, ಕಾಣಿಸಲಾಗ್ಯದ.
ಏ, ಕಾಣಿಸಲಾಗೈತೆ ಹಿಂಗೆ ಕಾಣತ್ತದ.
ಪಪ್ಪ ಹೆಂಗ್ ಗೊತ್ತಾರ? ಪಪ್ಪ, ಪಪ್ಪ.
ನೋಡ್ರಿ, ಸಂತೋಷ ಹೆಂಗ್ ಮಾಡಕತ್ತಾನ ಈಗ. ಬಾಯ್ ಬಾಯ್. ಅವ್ರಿಬ್ರು ನೋಡ್ರಿ ಹೆಂಗ್ ಮಾಡತ್ತಾರ. ಈಗ ಮಾಡ್, ವಾಪಸ್ ಮಾಡ್, ವಾಪಸ್ ಮಾಡ್.
और तुझे मैं ऊपर नीचे उतरता हुआ चढ़ता हुआ नहीं देखा। ಹಾಯ್ ಗಾಯ್ಸ್, ನೋಡ್ರಿ, ನಮ್ಮ ಮಕ್ಕೊಲತ್ತೀವಿ ಊಟ ಮಾಡ್ಕಿಶಿನ. ಬಾಯ್ ಬಾಯ್. ಎಲ್ಲರಿಗೂ ಶುಭರಾತ್ರಿ, ಶುಭರಾತ್ರಿ.
ಏನು ಮುಕ್ಕೊಂಡ್ಬಿಟ್ರ? ಸರಿ, ಓಕೆ, ಗುಡ್ ನೈಟ್.
ಗಾಯ್ಸ್, ಎಲ್ಲರಿಗೂ ಮುಂಜಾನೆ ಶುಭೋದಯ.
ನಾವ್ ಎದ್ದೀವಿ ಈಗ ಟ್ರೈನ್ದಾಗ. ನಮ್ ಡೇ 2 ಅದ. ಈಗ ಏನ್ ಮಾಡ್ಬೇಕು ಅದು ಗೊತ್ತಾಗಲಾಗ್ಯದ.
ಮಮ್ಮಿ ಮಕ್ಕೊಂದಾಳ.
ಹಾ, ಮಮ್ಮಿ ನಮ್ಮ ಮಕ್ಕಳು
ನೋಡ್ರಿ ತಳಗ.
ಏ ಬಾಯ್, ಪಪ್ಪ ಮ್ಯಾಲಾರ. ಪಪ್ಪ, ಹಾಯ್ ಮಾಡು, ಹಾಯ್ ಮಾಡು. ಪಪ್ಪ ಕೆಲಸ ಮಾಡ್ರಕತ್ತ.
ಇಲ್ಲೆಲ್ಲ ಜನ ಯಾರು ತೋರಿಸ್ಲ.
ನೋಡ್ರಿ, ಏ ನೋಡ್ರಿ, ಎಲ್ಲೋ ಎಲ್ಲರ, ಹಾ, ಎಲ್ಲೋರರ ಇಲ್ಲಿ.
ಹಾ, ಇದು ಕೋಲ್ಬಿ ತೋರ್ಸು.
ಈಗ ನಾವು ಬ್ಲಾಗ್ ಸ್ಟಾರ್ಟ್ ಮಾಡ್ಲಕತ್ತೀವಿ CNC ಜೊತೆ. ನೀವು ತಿನ್ರಿ CNC, ಭಾಳ ಚಂದ ಅದ. ಏನಕ್ಕೆ ಭಾಳ ನನಗ್ರೆ ಭಾಳ ಚಂದ ಅನಿಸ್ತದ.
ಮತ್ತೆ ನಾವು ನಮ್ದು ಡೆಸ್ಟಿನೇಷನ್ದಾಗ ಫಸ್ಟ್ ಪೆಹ್ಲೆ ಅದೇ ಭೇಟಿ ಆತೀವಲ್ಲ, ಅದ್ರಕ್ಕಿಂತ ಪಹಲೆನೆ ನಾವು ನಿಮ್ಮ ಮೆಸೇಜ್ ಕೊಡ್ತೀವಿ, ಆಯ್ತು?
ಡೆಸ್ಟಿನೇಷನ್.
ಹೇ ಹೇ, ಬಾಯ್. ಲೈಟ್ ಲಗಾओ, ಲೈಟ್.
ಬೇಡ. ಎಲ್ರಿಗೂ ಗುಡ್ ಮಾರ್ನಿಂಗ್, ಬೆಳಗಿನ ಶುಭೋದಯ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿಲ್ಲ? ನಂದರೆ ತಲೆ ಸಿಡ್ಲಿಗತ್ತದ, ಕಣ್ಣಾಗೆಲ್ಲ ನೀರು ನೀರು ಹೊಂಟದ ಅನ್ಸೋನ. ಸೊ ಈಗ ಎದ್ದಿ ನೋಡ್ರಿ ನಾನು, ಚಿಕ್ಕು ಮಿಕ್ಕು ಎದ್ದಾರ, ಬಿಸ್ಕೆಟ್ ಅದು ಎಲ್ಲ ಥರ. ಅವ್ರ ಪಪ್ಪ ಪಾಪ ಹಂಗೆ ಕೆಲಸ ಮಾಡ್ಲತ್ತಾರ ಗಾಡ್ಯಾಗಿದ್ದರು. ನಾನು ಹೇಳ್ತೀನಿ. ಈಗ ನೋಡಮ್, ವಾಶ್ರೂಮ್ ಅದು ಹೋಗಿ ಬಂದು ಕೇಸಿನ ಒಂದು ಸ್ವಲ್ಪ ಚಾ ಅದು ಕುಡಿದ್ರೆ ಕುಡಿತೀನಿ, ಇಲ್ಲ ಅಂತ ನೋಡ್ಬೇಕ್ರಿ ಏನೇನು ಆಗ್ತದೆ ಏನೇನಿಲ್ಲ. ಮತ್ತೊಮ್ಮೆ ಬೆಳಗಿನ ಶುಭೋದಯ ಎಲ್ಲರಿಗೂ. ಏನೋ ಒಂದು ಶುರು ಮಾಡೀವ್ರಿ ಲೈಫ್ನಾಗ, ಏನೇನೋ ಮಾಡ್ಬೇಕಂತ ಭಾಳ ಆಸೆ ಇದೆ. ಅದಕ್ಕೆ ನಿಮ್ಮೆಲ್ಲರ ಪ್ರೀತಿ, ಅಭಿಮಾನ, ಸಪೋರ್ಟ್ ಯಾವಾಗಲೂ ಇರ್ಬೇಕು ನೋಡ್ರಿ ನಮ್ಮ ಕುಟುಂಬಕ್ಕೆ. ನನ್ನ ಕಣ್ಣಾಗಿ ನೀರು ನಿಂದ್ರಲ್ಲ ಆಗ್ಯಾವ ನೋಡ್ರಿ. ನೆಗಡಿ ಅಂದ್ರೆ ನೆಗಡಿ ಆದಂಗೆ ಆಗ್ಯಾದ ನೋಡ್ರಿ ನನಗೆ. ನಮ್ಮೂರು ಜಾತ್ರೆಗೆ ಹೊಂಟೇವ್ರಿ, ನೀವು ಬರ್ರಿ ನಮ್ಮೂರು ಜಾತ್ರೆಗೆ.
ನೋಡ್ರಿ, ಮಿಕ್ಕಿ ಹೆಂಗ್ ಮಾಡ್ಲಕತ್ತನ್ ಮಮ್ಮಿಗ ನೋಡ್ರಿ ಹೆಂಗ್.
ಏನಿದು ಒಂದು ಇದೇ ಇರ್ತದೆ ನೋಡ್ರಿ ಮುಂಜಾನೆ ಎದ್ದು. ಅವ ಏನೋ ಭಾರಿ ಚಂದ ಹೇಳ್ತಾನೆ, ಏನೇನೋ ಏನೇನೋ ಹೇಳ್ತಾನೆ. ಏನು ಹೇಳ್ತೀರಿ? ಈಗ ನಾಚ್ಕೊಡ್ರಿ ಏನು?
ಕ್ಯೂಟಿ ಪೈ ಏನು? Cutie pie.
Mummy के पास लग रहा।
ನೋಡ್ರಿ, ಈಗ ಏನ್ ಮಾಡ್ತೇನೆ. ಓಯ್, ಮಾಡ್ಲಿ ಅವ್ನ್ ಮಾಡ್ಲಿ.
ಸಾಕ್ ಸಾಕ್ ಸಾಕ್. ಅಯ್ಯಯ್ಯೋ.
ಇಲ್ಲಿ ನೋಡ್ರಿ.
ಇಲ್ಲಿ ತೋರಿಸ್ಲೆ. ಇಲ್ಲಿ ನೋಡಿ, ಇದು ಬಟನ್ ಅದಲ್ಲ, ಇದು ಪುಷ್ ಮಾಡ್ತೀವಲ್ಲ, ಲೈಟ್ ಬರ್ತದ. ಇದು ಹಿಂಗ್ ರೊಟೇಟ್ ಮಾಡ್ತೇವೆ.
ಸರಿ ಬಿಡಮ್ಮ. ಚಿಕ್ಕು. ನೋಡ್ರಿ, ಚಾದವ್ರು ಹೊಂಟಾರ, ಕ್ಲೀನಿಂಗ್ ಮಾಡೋರು ಬಂದಾರ, ಎಲ್ಲ ಮಾಡ್ಲಕತ್ತಾರ. ನೋಡಮ್, ಚಿಕ್ಕು ಮಿಕ್ಕು ಏನೇನ್ ಮಾಡಕತ್ತಾರ. ಚಿಕ್ಕು ಮಿಕ್ಕು ಏನ್ ನಡ್ಸಿರಪ್ಪ ರಾಜ?
ನೋಡ್ರಿ ಫ್ರೆಂಡ್ಸ್, ನಮ್ಮ ಮಮ್ಮಿ ಮುಖ ತಕೊಂಡ್ ಬಂದಾಳ.
ಎಲ್ಲ ತೆಗಿಯಮ್ಮಮ್ಮ ಪಟ ಪಟ, ಊಟದು ಮಾಡಕ.
ನೋಡ್ರಿ, ಇದು ಎಲ್ಲ ಹೆಂಗದ.
ಈಗ ಪಟ ಪಟ ಊಟದು ಮಾಡಕತ್ರಿ, ಇವೆಲ್ಲ ತೆಗ್ಯಾಮೇನ್. ಚಿಕ್ಕು, ಯಾವ ಸ್ಟೇಷನ್ ಬಂದದ?
ಖಂಡಾವ ಸ್ಟೇಷನ್.
ಆ?
ಖಂಡಾವ ಸ್ಟೇಷನ್.
ಹಾ, ನೋಡ್ರಲ್ಲ, ಮಿಕ್ಕು ಎಲ್ಲ ಓದ್ಲತ್ತನ, ಎಲ್ಲ ಹೇಳಕತ್ತಾನ. ಮಿಕ್ಕು ಫುಲ್ ಎಂಜಾಯ್ ಮಾಡ್ಲತ್ತಾನ. ನೋಡ್ರಿ ನೋಡ್ರಿ ನೋಡ್ರಿ, ನಾವು ಊಟ ಮಾಡಕತ್ತೀವಿ. ಚಿಕ್ಕುನ ಮಿಕ್ಕು ಈಗ ಇಲ್ಲಿ ಮಿಕ್ಕು ಈ ಕಡೆ ಸೈಡ್ ಕುಂತಾನ, ಊಟ ಮಾಡ್ಲತ್ತಾನ. ಅವ್ರ ಪಪ್ಪ ಅಲ್ಲಿ ಮ್ಯಾಗ್ ಕುಂತರ ಊಟ ಮಾಡ್ತಾರ. ಅಲ್ಲಿ ಹರ ಸಂತೋಷ್ ಅವರು. ಹಂಗೆ ಕೆಲಸನೂ ನಡ್ದದ, ಹಂಗೆ ಊಟನೂ ನಡ್ದದ ನೋಡ್ರಿ. ಎರಡೂ ನಡ್ದದ ನೋಡ್ರಿ ಅವ್ರದ್ದು ಬಿ. ಇಲ್ಲಿ ನಾವು ಊಟ ಮಾಡತ್ತೀವಿ ನೋಡ್ರಿ. ನಮ್ದಂತೂ ಈಗ ಮಸ್ತ್ ಅನ್ನತ್ತ ಊಟ ಅದು ಎಲ್ಲ ಇತ್ತು. ಈಗ ಚಿಕ್ಕು ಮಿಕ್ಕು ಕುಂತಾರ, ಅವೆಲ್ಲ ಒತ್ತಟ್ಟು ಸೈಡಿಗೆ ಎಲ್ಲ ಪ್ಯಾಕ್ ಮಾಡಿ ಇಡ್ಬೇಕು. ಸಂತೋಷ ಊಟ ಮಾಡಂದ್ರೆ ಈಗ ಹ್ಯಾಂಗ್ ಕೂತಾರ ನೋಡಿ. ಶ್ರೀ, ಏ ಶ್ರೀ, ಹಿಂಗೆ ಕುಂತ್ರಿ? ಆ? ಒಂದ್ ಕೆಲ್ಸನೇ ಮುಗಿಯಲ್ರಿ, ಎಲ್ಲಿ ಕುಂದ್ರು ಒಂದ್ ಕೆಲ್ಸನೇ ಮುಗಿಯಲ್ಲ ಆಗ್ಯದ ನೋಡ್ರಿ. ಏನ್ ಮಾಡಮಿ? ಆಕ್ಚುಲ್ದಾಗ ನಮ್ದು ನಿನ್ನಿಂದು ಇತ್ತಲ್ರಿ ಆಫ್ ಸಂತೋಷ ಒಂದು. ಇವತ್ತು ನಾವು ಊರಾಗ ಇರ್ಬೇಕಂತ ಪ್ಲಾನ್ ಇತ್ತು, ಬಟ್ ಎಲ್ಲ ನಿಮ್ಗೆ ಗೊತ್ತಲ್ರಿ, ಎಲ್ಲ ಅಸ್ತವ್ಯಸ್ತ ಆಗೋಯ್ತು. ಫೈನಲಿ ಅಂದ್ರೆ ಬಿ ಊರಿಗೆ ಹೊಂಟಿವಿ ನಾವೆಲ್ಲರೂ. ನೋಡಿ, ಚಿಕ್ಕು ಮಿಕ್ಕು ಕೂತಾರ, ನಾವು ಕುಂತೀವಿ. ಎಲ್ಲ ಇವ್ ತೆಗದಿ ಮತ್ತೆ ನಾವು ವಾಪಸ್ಸೇ ಮಕ್ಕೊಂಡ್ಬಿಡ್ತೀವಿ, ಯಾಕಂದ್ರೆ ನಾವು ಭಾಳ ದೂರದ ಹಾದಿ ಅದಲ್ರಿ, ಅದಕ್ಕೋಸ್ಕರ ರೀ. ಹೌದಿಲ್ಲ? ನೋಡ್ರಿ, ಎಷ್ಟು ಚಂದ ಕಾಣಿಸ್ತದ, ಎಕ್ದಮ್ ಗ್ರೀನರಿ ಗ್ರೀನರಿ. ಈಗ ಬೆಸ್ಟ್, ಹೌದಿಲ್ಲ? ಇವೆಲ್ಲ ಹಳ್ಳಿ ಸೈಡೇ ನೋಡಕ್ಕೆ ಸಿಗ್ತಾವ ನೋಡ್ರಿ, ಹೌದಿಲ್ಲ? ಇವ್ ಏನ್ ಸಿಟಿ ಸೈಡ್ ನೋಡಕ್ ಜಲ್ದಿ ಜಲ್ದಿ ಸಿಗಲ್ಲ ಇವು. ಅಲ್ಲಿ ನೋಡ್ರಿ, ಈಗ ಗುಡ್ಡ ಎಷ್ಟು ಚಂದ ಕಾಣಿಸ್ಲತ್ತದ ಅದು.
ನೋಡ್ರಿ, ಇವ್ರು ಮೂರು ಮಂದಿಗ ವಡಾಪಾವ್ ತಗೊಂಡಾರ, ಊಟ ಆಗ್ಯದ, ಮತ್ ವಾಪಸ್ ಈಗ ವಡಾಪಾವ್ ತೊಗೊಂಡ್ ತಿನ್ಲಕತ್ತಾರ ನೋಡ್ರಿ. ಮಿಕ್ಕಣ, ಏನಾಯ್ತು? ತಿನ್ನು ನೀನು.
ಅವ್ನು ಸಿಕ್ಕಿಲ್ಲ.
ನನಗೆ ಯಾಕೋ ಒಂಥರ ಆಲಕತ್ತದ ನೋಡ್ರಪ್ಪ, ತಲಿ ತಲಿ ಸಿಡ್ಲಿಕತ್ತದ ಎಲ್ಲಿ ಒಂದು ಸೌಂಡ್ ನನಗೆ.
ಹ್ಯಾಂಗ್ ಮಾಡಿದ್ವಿ?
ಚಂದ ಅದ, ತಿನ್ರಿ. ಚಟ್ನಿ ಗಿಟ್ನಿ ಎಲ್ಲ ಅದ್ರೊಳಗೆ ಮಿಕ್ಸ್ ಮಾಡಿಕೊಟ್ಟಾರ ನೋಡಿ, ಮಸ್ತ್. ಹೆಂಗದ ಶ್ರೀ? ಹ್ಞೂ. ಭುಸಾವಲ್ ಜಂಕ್ಷನ್ ಬಂದದ ನೋಡ್ರಿ. ನನಗೆ ಯಾಕೋ ಭುಜ ತಲಿ ತಲಿ ಸಿಡ್ದಂಗೆ ಆಲತ್ತದ. ನಾನೇ ಸುಮ್ಮ ಗಪ್ಪ ಮಕ್ಕೊಂಬಿಟ್ಟೆ ನೋಡ್ರಿ. ಅವ್ರು ಮೂರು ಮಂದಿ ವಡಪಾವ್ ತಿನ್ನತ್ತಾರ, ತಿನ್ನಲಕ್ಕ ನನ್ನ ಕೆಲರೇ ಆಗಲಾಗ್ಯದಪ್ಪ ಈಗೇನು. ನೋಡ್ರಿ.
खाना
ಡೆಲ್ಲಿದಾಗ ಏನು ಮಾಡಿದ್ ನೀವು ಊರಾಗ ಹಂಗೆ ಮಾಡಪ್ಲಿಲ್ಲ ಅಣ್ಣ. ಮನ್ಯಾಗೆಲ್ಲ ಕೌದಿ ಗಿವ್ದಿ ಒಗದ್ ಮನೆ ಸಾಫ್ ಮಾಡ್ಯಾರ. ಅಲ್ಲೇನು ತಿಂದಿರಿ ತಿಂದಿರಿ, ಈಗ ಏನೂ ನೀವು ತಿನ್ನಪ್ಲೇ ಇಲ್ಲ, ಏನೂ ಮಾಡಪ್ಲೇ ಇಲ್ಲ ಈಗ.
Super star star.
Chicken biryani and ತತ್ತಿ ಅಂದ್ರೆ ಬಿದ್ದು ಸಾಯ್ತಾವ ನೋಡ್ರಿ. ಏನು ಅನ್ಬೇಕು ಹೇಳ್ರಿ ಇವು. ಇವೇ ಇವೇ.
ಚಿಕನ್ ಬಿರಿಯಾನಿ.
ಸುಮ್ ಕುಂದ್ರಪ್ಪ, ದೇವ್ರಿಗೆ ಹೊಂಟಿ ಹೋಗೆಲ್ಲ ಮಾಡಬಾರ್ದು.
ಸಿಕ್ಕಿತ್ತು ಅಲ್ಲಿ ಕಾರ್ಡ್. ನಿಮ್ಮ ಮಕ್ಕೊಂಡಿಲ್ಲ ಮಾಮ?
ಹ್ಞೂ.
ಯಾರೋ ಬಂದು ಕಾರ್ಡ್.
ನೋಡ್ರಿ, ಈಗ ಬಾಜುನು ಟ್ರೈನ್ ಹೋಗ್ಲಕತ್ತದ. ಒಂದ್ ಫ್ಲೈಓವರ್ ಗಿವರ್ ಹೈವೇ ಎಲ್ಲ ಹೊಂಟದ ನೋಡ್ರಿ. ಇದು ನಿಂತದ ಎಲ್ಲ ಗಾಡಿಗಳು ಎಷ್ಟ್ ಚಂದ ಕಾಣಿಸ್ಲತ್ತದ ನೋಡ್ರಿ. ಊರಿಗೆ ಹೊಂಟಿವಂತ ಒಂದ್ ಖುಷಿನೇ ಬ್ಯಾರೆ, ಹೌದಿಲ್ಲ? ಮನುಷ್ಯಾಗ ನಮ್ಮೂರು, ನಮ್ಮ ಭಾಷೆ, ನಮ್ಮ ದೇಶ ಅಂತಂದ್ರೆ ಯಾಕೆ ಖುಷಿ ಆಗಲ್ಲ, ಹೌದಿಲ್ಲ? ನಿನ್ನೆ ನೈಟ್ ಅಣ್ಣದವ್ರು ಇಷ್ಟು ಚಂದ ಚಂದ ಮಾತಾಡಿದ್ರಪ್ಪ, ಅದು ನೋಡಂತೂ ಇನ್ನೂ ಜಾಸ್ತಿ ಮನ್ಸಿಗೆ ಭಾಳ ಖುಷಿ ಆಯ್ತು. ಅವ್ರು ಪಂಜಾಬಿ ಆಗ್ನು ನಮ್ಮ ಕನ್ನಡ ಇಷ್ಟು ಬೆಸ್ಟ್ ಮಾತಾಡ್ಲತ್ತಾರಲ್ಲ, ಅದು ನೋಡಿ ಜಾಸ್ತಿ ಪ್ರೌಡ್ ಫೀಲ್ ಆಗತ್ತ, ಅದು ನೋಡಿ ಜಾಸ್ತಿ ಹೆಮ್ಮೆ ಆಗ್ಲಕತ್ತ ನೋಡಪ್ಪ ನನಗಂತೂ. ಊರಿಗೆ ಹೊಂಟಿವಿ, ಏನೋ ಖುಷಿ. ಈಗ ಇಲ್ಲಿ ನೋಡ್ರಿ, ಹತ್ತಿ ಗಿಡಗಳು ನೋಡ್ರಿ, ಹತ್ತಿ ಗಿಡ ಮತ್ತಂದ್ರ ತೊಗರಿ ಗಿಡ ಎಲ್ಲ ಅವ ನೋಡ್ರಿ. ಎಷ್ಟು ಚಂದ ಚಂದ ಕಾಣಿಸ್ಲಕತ್ತಾವ ನೋಡ್ರಿ. ಈಗ ಅಲ್ಲಿ ನೋಡ್ರಿ, ಹೊಲ್ದಾಗ ಎಲ್ಲರೂ ಎಷ್ಟ್ ಚಂದ ಕೆಲಸ ಮಾಡಕತ್ತಾರ. ಊರಿದೊಂದ್ ಫೀಲಿಂಗೇ ಬೇರೆ ನೋಡ್ರಿ, ಹೌದಿಲ್ಲ? ಹಳ್ಳಿ ಊರಾಗಿಂದ ಲೈಫೇ ಬೇರೆ ನೋಡ್ರಿ. ನಾವು ಸಿಟಿ ಸಿಟಿ ಅಂತ ಸಿಟಿದಾಗ ಮಣ್ಣು ಏನು ಇರಂಗಿಲ್ಲ, ಹಳ್ಳಿದಾಗ ಭಾಳ ಚಲೋ ಲೈಫ್ ಇರ್ತದ, ಹೌದಿಲ್ಲ?
ನೋಡಿ, ನಾವು ತಿನ್ನಕತ್ತೀವಿ ಸಿಂಗಾಡೆ. ಸಿಂಗಾಡೆ.
ನಿಂದು ಸುಲಿಲಿಗತ್ತಿ ನಿಂದು.
ಅದೇ ಒಂದ್ ತಾಜ.
ಒಂದ್ ತೋರಿಸ್ತಿ ನೋಡ್ರಿ, ನಾವು ತಿಲ್ಲತ್ತೀವಿ, ಸಿಂಗಾಡೆ ಪಾರ್ಟಿ ನಡ್ದದ.
ಹಿಂಗಿರ್ತದ ನೋಡ್ರಿ, ಹಾರ್ಟ್ ಶೇಪ್ನಾಗ.
ಹಾರ್ಟ್ ಶೇಪ್ನ್ಯಾಗ. ಚಾಯ್ ಯಾರ್ಯಾರು ಕುಡಿತೀರಿ ಬರ್ರಿ, ಚಾಯ್ ಚಾಯ್ ಯಾರ್ಯಾರು ಕುಡಿತೀರಿ ಬರ್ರಿ. ನಾವೆಲ್ಲರೂ ಶಿಂಗಾಡೆ ತಿನ್ನಕತ್ತೀವಿ ನೋಡ್ರಿ.
ಸಿಂಗಾಡೆ ಸಿಂಗಾಡೆ.
ಹಾ ಹಾ ಬರ್ರಿ, ನೀವು ಎಲ್ಲರೂ ಕಲ್ ತಿನ್ನಕತ್ತೀರಿ. ಹೊರಗಿನ ವ್ಯೂ ನೋಡ್ರಿ, ಎಷ್ಟು ಬೆಸ್ಟ್ ಅದ ವ್ಯೂ ನೋಡ್ರಿ ಅಲ್ಲಾಗ, ಸೂಪರ್.
ತಿನ್ಲಕತ್ತೀವಿ ಸಿಂಗಾಡೆ.
ಗೇಮ್ ಆಡೋದೇ ಮುಗಿಯಲಾಗ್ಯದ ನೋಡಿ. ಕಾಂಪಿಟೇಷನ್ ನಡ್ದದ ನೋಡ್ರಿ ಗೇಮ್ ಆಡಾರ್ದಾಗ. ಈಕಿ ನೋಡಿ ಕಿಲ್ ಕುಣಿಲಿಕತ್ತ, ಕಿವ ನೋಡಿ ಕಿಲ್ ಫೋನ್ ನೋಡ್ಲತ್ತನ್, ಕಿಕ್ಕಿ ನೋಡಿದ್ರ ಕಿಲ್ ನೋಡಕತ್ತ. ಇವ್ರದ್ದು ನೋಡ್ರಿ ಹೆಂಗ್ ನಡ್ದದ ಇವ್ರದ್ದು. ಮಕ್ಕಳ ಲೈಫ್ ನೋಡ್ರಿ, ಎಷ್ಟು ಎಂಜಾಯ್ ಮಾಡ್ಲತ್ತಾರ ನೋಡ್ರಿ ಅವ್ರು. ಟ್ರೈನ್ಯಾಗ ಯಾರು ಏನು ಇಲ್ಲಿ ಹೇಳಲ್ಲ ಕೇಳಲ್ಲ ಅಂತ ನೋಡ್ರಿ ಹೆಂಗ್ ಮಾಡ್ತಾರ ನೋಡ್ರಿ ಅವ್ರು. Full enjoy. ಹೆಂಗ ಅನಿಸ್ಲತ್ತ? ಸ್ಟೇಷನ್ ಬಂತು. ಸಾಬರೆಲ್ಲ ಆಟ ಆಡ್ಲತ್ತಾರ. ಸಂತೋಷ್ ಅವ್ರ ಅಂದ್ರೆ ಅವ್ರದ್ದು ಹಂಗೆ ಜೊತೆ ಜೊತೆ ಕೆಲಸ ಎಲ್ಲ ನಡ್ದದ. ಹೆಂಗ?
ನಿದ್ದೆ ಉಂಟು ನಂಗೆ ಈಗ.
ನಿದ್ದೆ ಹೊಂಟದ? ಆಯ್ತಾಯ್ತು, ನಿದ್ದೆ ಮಾಡಂದ್ರ. ನೋಡ್ರಿ ಹೆಂಗದ ನೋಡ್ರಿ ಲೈಫ್, ಹೌದಿಲ್ಲ? ಅದಕ್ಕೆ ಅಂತಾರ ಊರಾಗಿರ್ಬೇಕು, ಊರ್ ಬಿಟ್ಟು ಊರಾಗಿರ್ಬಾರ್ದು ಅಂತಾರ, ಹೌದಿಲ್ಲ? ನಿನಗೆ ಬರೀ ನಿದ್ದಿನೇ ಬರ್ತದ ನೋಡ್ರಿ, ಹಿಂಗೆ ಮಾಡ್ತಾನ ನೋಡ್ರಿ ಇವ. ಏನ್ ಮಾಡ್ಬೇಕು ಹೇಳ್ರಿ. ಆಕಿನ ಹಾಯ್ ಮಾಡತ್ತ, ಹಾಯ್ ಕರು. ಆಕಿನ ಹಾಯ್ ಮಾಡ್ಕೊಂಡ, ಆಕಿನ ಹಾಯ್ ಮಾಡತ್ತ. ಈಗ ನಮ್ದು ಎಷ್ಟಕ್ಕೆ ಹೋಗಿ ಇಳಿತೀವಿ
ಆಯ್ತು.
ನಾವು? ಎಷ್ಟಕ್ಕೆ ಹೋಗಿ ಇಳಿತೀವಿ ಈಗ ರಾತ್ರಿ? 12ಕ್ಕ. ನೋಡಮ್, ಅದ್ರ ಬೇರೆ ಇದ್ರಾಗ ನೆಟ್ವರ್ಕ್ಗಳು ಏನೂ ಬರಲಾಗ್ಯದ. ನಾವು ಮಸ್ತ್ ಮಸ್ತ್ ವಿಡಿಯೋಗಳು ಮಾಡೀವಿ ನೋಡ್ರಿ ಟ್ರೈನ್ಯಾಗ. ಯಾರ್ಯಾರು ನೋಡ್ತೀರಿ ಹೋಗ್ಯಸೇನ್ರ ಹೋಗಿ ಪಟ ಪಟ ನಮ್ಮ ಯೂಟ್ಯೂಬ್ ಶಾರ್ಟ್ ವಿಡಿಯೋದಾಗ ನೋಡ್ರಿ, ನಾ ಎಲ್ಲ ಹಾಕಿರ್ತೀನಿ, ಹೌದು? ಎಲ್ಲ ವಿಡಿಯೋಸ್ಗಳು ಹಾಕ್ಲತ್ತೀನಿ ರೀ. ಎಲ್ಲರೂ ಹೋಗಿ ಪಟ ಪಟ ನೋಡ್ರಿ, ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಮತ್ತೇನು ಮಾಡ್ಬೇಕು ಶ್ರೀ?
ಬೆಲ್ ಐಕಾನ್ ಪ್ರೆಸ್ ಮಾಡಿ.
ಏನು ಮಾಡಬೇಕು?
Bell icon.
ಹೆಂಗಂತ ನೋಡ್ರಿ. ಭಾಳ ಲೇಜಿ ಲೇಜಿ ಹೋಗ್ಲಕತ್ತದಪ್ಪ ನನಗರೆ. ತಲೆ ತಲೆ ಸಿಡ್ದು ನನಗೆ ವಾಮಿಟಿಂಗ್ ವಾಮಿಟಿಂಗ್ ಫೀಲ್ ಆಗ್ಲಕತ್ತದ. ಏನು ಮಾಡಬೇಕು ಒಂಥರ ಫೀಲ್ ಆಗ್ಲತ್ತದಪ್ಪ ಈ ಸಲ ಯಾಕೋ ನನಗೆ, ಹೌದಿಲ್ಲ? ಆಮೇಲೆ ಸಿಗ್ತೀನಿ. ಸಂತೋಷ್ ವಡಾಪಾವ್ ತೊಗೊಂಡ್ ಬಂದಾರ ನೋಡ್ರಿ. ಈ ಸ್ಟೇಷನ್ ಬಲ್ಲಿ ನಿಂತದ್ರಿ ನಮ್ಮ ಗಾಡಿ. ಆಯ್ತು, ಈಗ ಬಿಡ್ತದ ಈಗ. ಹಾಂ, ನಮ್ಮ ಸಾಬರ್ ಅಂದ್ರೆ ವಡಾಪಾವ್ ತೊಗೊಂಬಂದಾರ. ಈಗ ವಡಾಪಾವ್ ತಿನ್ನೋದು ಎಲ್ಲರೂ ಕಲ್ತ್ ಕೇಸಿನ. ಇವ್ರೆಲ್ಲರದು ಗೇಮ್ ಗೇಮ್ ಆಡೋದು ನಡ್ದದ ನೋಡ್ರಿ. ಆಯ್ತಾಯ್ತು, ಬರ್ರಿ ಎಲ್ಲರೂ ಕಲ್ತು ಮಸ್ತ್ ಗರಂ ಗರಂ ವಡಾಪಾವ್ ತಿನ್ನಮ್ ಬರ್ರಿ. ಈಗ ಸಂತೋಷ್ ಅವ್ರು ವಡಾಪಾವ್ ತಂದಾರ, ಬರ್ರಿ ಎಲ್ಲರೂ ಕಲ್ತು ವಡಾಪಾವ್ ತಿನ್ನಮ್. ಇಲ್ಲಿ ನೋಡ್ರಿ, ಇವ್ರು ಮೂರು ಮಂದಿ ನೋಡ್ರಿ ಈಗ. ವಡಾಪಾವ್ कैसा है? अच्छा है? ಹೆಂಗದಾರಪ್ಪ? Super tasty. ತಿನ್ರಿ ತಿನ್ರಿ. ಹೆಂಗೆ ತಿನ್ಲತ್ತಾರ ನೋಡ್ರಿ, ಮೂರು ಮಂದಿ ಗುಬ್ಬಿ ಕೂತಂಗೆ ಕೂತಾರ. ಇದು ಯಾವ ಪ್ಲೇಸ್ನಾಗ ಅದ, ಯಾವ ಊರಾಗದ, ಏನದ ಅಂತ ನೀವು ನನಗೆ ಎಲ್ಲರೂ ಕಮೆಂಟ್ನಾಗ ಹೇಳ್ರಿ. ಎಷ್ಟು ಚಂದ ಕಾಣಿಸ್ತದ ನೋಡ್ರಿ ನೋಡ್ಲಕ್, ಹೌದಿಲ್ಲ?
ನನಗೆ ನೀವೆಲ್ಲರೂ ಹೇಳ್ರಿ, ಇದಕ್ಕೋಸ್ಕರ ನಾ ವೇಟಿಂಗ್ದಾಗ ಇದ್ದಿದ್ದು, ಯಾವಾಗ ಬರ್ತದ ಇದು, ಯಾವಾಗ ನಿಮ್ಗೆಲ್ಲರಿಗೆ ತೋರಿಸ್ಬೇಕು ನಾನು ಅಂತ ಕೇಸಿನ. ನನಗೆ ನೀವೆಲ್ಲರೂ ಬಡ ಬಡ ಕಮೆಂಟ್ನಾಗ ಹೇಳ್ಬೇಕು ನೋಡ್ರಿ. ನಂಗೆ ಗೊತ್ತಾಗ್ತದ ನೀವು ಕಂಟಿನ್ಯೂ ಆಗಿ ವಿಡಿಯೋಸ್ಗಳು ನೋಡ್ಲಕತ್ತೀರಿ, ನೋಡಲಾಗಿರತ್ತೆ, ಇದ್ರ ಮುಖಾಂತರನೇ ನನಗೆ ಗೊತ್ತಾಗ್ತದ. ಇನ್ನ ಒಂದು ಟ್ರೈನ್ ಹೊಂಟದ್ ನೋಡ್ರಿ. ನೋಡ್ರಿ, ಎಷ್ಟು ದೂರ ಹೋದ್ರ ಬಿ ಕಾಣಿಸ್ತದ ನೋಡ್ರಿ ಅದು, ಎಷ್ಟು ದೂರ ಹೋದ್ರ ಬಿ ಕಾಣಿಸ್ತದ ನೋಡ್ರಿ. ಇಲ್ಲಿ ಬಾಜುನು ಇನ್ನೊಂದು ಗುಡ್ಡ ಅದ ನೋಡ್ರಿ. ಈಗ ಗುಡ್ಡಗಾಡುಗಳು ನೋಡ್ರಿ. ನಾವು ಹಳ್ಳಿ ಮಂದಿಗೆ ಇವೆಲ್ಲಾನೇ ಚಂದ ಕಾಣಿಸ್ತದ್ರಿ, ಹೌದಿಲ್ಲ? ನೋಡ್ರಿ, ಇದು ಎಷ್ಟು ಚಂದ ಕಾಣಿಸ್ಲತ್ತದ ಈಗ. ನೋಡ್ರಿ, ಹಿಂದೆ ಎಷ್ಟ್ ಚಂದ ಈಗ ಕಬ್ಬಿನ ಗಿಡಗಳು ಕಾಣಿಸ್ಲತ್ತಾವ. Super super. Evening time ಚಾ ಕುಡ್ಕೋತ. ಇಲ್ಲಿ ನೋಡ್ರಿ, ಭಾಬಿ ನೋಡ್ರಿ, ಇಲ್ಲಿ ಸ್ನಾಕ್ಸ್ ಮಾಡ್ಯಾರ. ಇದು ಮಸ್ತ್ ಈಗ ಸ್ನಾಕ್ಸ್ ನೋಡ್ರಿ ಈಗ. इसको क्या बोलते हैं भाभी इसको? ಪತೋಡ ಅಂತ ನೋಡ್ರಿ. ಬೆಸ್ಟ್ ಅಂದ್ರೆ ಬೆಸ್ಟ್, ಟೇಸ್ಟಿ ಏಕ್ದಮ್. ಫಿಶ್ ಕಟ್ಲೆಟ್ ತಿಂದಂಗ ಹತ್ಲತ್ತ ನೋಡ್ರಿ. ಫುಲ್ ಟೇಸ್ಟಿ ಅಂದ್ರೆ ಟೇಸ್ಟಿ ಅದ ನೋಡ್ರಿ. ಈಗ ಈವ್ನಿಂಗ್ ಟೈಮ್ನಾಗ ಮಸ್ತ್ ಕಾಣಿಸ್ಲತ್ತ ನೋಡ್ರಿ. ಬೆಸ್ಟ್ ತಿಲ್ಲಕತ್ತೀವಿ ನೋಡ್ರಿ ಎಲ್ಲರೂ ಕಲ್ತಿಗೆಸಿನ. ಸಿಸ್ಟಮ್ ಪಾಡ್ದಂಗೆ ಅದ ನೋಡ್ರಿ. ಅವ್ರ ಮೂರು ಮಂದಿ ಏನಪ್ಪ, ಏನ್ ಗೇಮ್ ಆಡಕತ್ತಾರ, ಏನ್ ಸುದ್ದಿ, ಏನ್ ಕೇಳೇ ಬ್ಯಾಡ ನೋಡ್ರಿ. ಫುಲ್ ಅಂದ್ರೆ ಫುಲ್ ಈಗ ರಾತ್ರಿ ಆಗ್ಯದ, ಕತ್ತಲಾಗ್ಬಿಟ್ಟದ. ಈಗ ಇಳಿತೀವ್ರಿ ಇನ್ನೊಂದ್ ಸ್ವಲ್ಪ ಹೊತ್ತಾಗಣ ನಾವು ಬಿ. ಸಾಕಷ್ಟು ಕುಂತು ಕುಂತು, ಇನ್ನ ಯಾವಾಗ ಇಳಿತೀವಿ?
पीछे कर, देख।
ಸಾಕೈತ್ ನೋಡ್ರಿ ನಮ್ಗರಿ ಕುಂತು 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 ತ್ರಾಸ. ನನಗೆ ಯಾವಾಗ ಬಿ ಆಗಲ್ಲ, ಈ ಸಲ ಯಾಕೋ ಭಾಳ ತಲಿ ಬ್ಯಾನಿ ಆಲತ್ತದ, ಭಾಳ ತ್ರಾಸ ಆಲತ್ತದ ನನಗೆ ಈ ಸಲ.
खेलेगा नहीं, इसके बदले अपने बदले का खेल।
ಇನ್ನ ಎಷ್ಟು?
ಇನ್ನ 4 ಗಂಟೆ.
चल अपने अपने बदले का।
ಇನ್ನ 4 ಗಂಟಾ. 12:30ಗೆ ಏನ್ ಒಂದಕ್ಕ?
ये आउट हुआ तो हम कभी भी ऐसे करते हैं।
ಹಾ?
इसके बदले का और इस तरह।
ಎಷ್ಟಕ್ಕೆ ಇಳಿತೀವಿ? 12:30, 1ಕ್ಕ?
मैं क्या बोल रही, खेलने को।
12:30 ನೋಡ್ರಿ. ಐತಿ, ಊಟ ಮಾಡ್ತೀವಿ ಈಗ. ದೌಣ ಬರ್ತದ, ಊಟ ಮಾಡ್ತೀವಿ, ಮತ್ತೆ ಮಕ್ಕೊಂಡ್ಬಿಡ್ತೀವಿ
और टू भर के।
ನೋಡ್ರಿ, ಸ್ಟೇಷನ್ ಬಂದದ ಇನ್ನ ಒಂದು. ಈಗ ಸಂತೋಷ್ ಅವ್ರ ಊಟ ತಗೊಂಡ್ ಹೊಂಟಾರ ನೋಡ್ರಿ. ಈಗ ಚಿಕ್ಕು ಮತ್ತ್ ಸಂತೋಷ್ ಕಾಕಲ್ ಹರ ನೋಡ್ರಿ. ನೋಡ್ರಿ, ಈಗ ಸಂತೋಷ್ ಊಟ ತಗೊಲಕತ್ತಾರ ನೋಡ್ರಿ ಕಾಕಲ್ ನಿಂತೀಗ. ಈಗ ಸಂತೋಷ್ ಈಗ ಇಲ್ಲಿ ಊಟ ತಗೊಲಕತ್ತಾರ ನೋಡ್ರಿ. ರೊಟ್ಟಿ, ಪಲ್ಯ, ರೈಸ್ ತಗೊಲತ್ತಾರ ನೋಡ್ರಿ. ಏನೇನದ? ರೊಟ್ಟಿ, ಪಲ್ಯ, ರೈಸ್ ಎಲ್ಲ ಅದ ನೋಡ್ರಿ. ಎರಡೇ ಪ್ಲೇಟ್ ತಗೋ ಸಾಕು. ಜಲ್ದಿ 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 ತಗೊಂಡ್ ನೋಡ್ರಿ. ಈಗ ಚಿಕ್ಕು ಮಿಕ್ಕು ಚಪಾತಿ ದಾಲ್ ತಗೊಂಡಾರ. ये दाल ही है ना? ಹೆಂಗದ ಚಿಕ್ಕು ಮಿಕ್ಕು? ಸೂಪರ್. ಅವ್ರ ಪಪ್ಪ ಬಿರಿಯಾನಿ ತಗೊಂಡಾರ. ಅವ್ರು ಅಲ್ಲಿ ಬೇರೆ ಸೈಡ್ ಅಣ್ಣದವ್ರ ಜೊತೆ ಕೂತ್ ಊಟ ಮಾಡಕತ್ತಾರ. ಇವ್ರು ಇಲ್ಲಿ ಊಟ ಮಾಡತ್ತಾರ. ನಾನು ಇವ್ರ ಜೊತೆ ಊಟ ಮಾಡ್ತೀನಿ ನೋಡಿ. ಸರಿಯಾಗ್ಯದಲ್ಲಮ್ಮ? ನೋಡ್ರಿ, ಈಗ ನಮ್ಮ ಗುಲ್ಬರ್ಗ ಬಂತು. ಈಗ ನಾವೆಲ್ಲರೂ ಈಗ ಇಳಿಲಿಕತ್ತೀವಿ ನೋಡ್ರಿ. ಬತ್ ನೋಡ್ರಿ ಈಗ ನಮ್ಮ ಗುಲ್ಬರ್ಗ. ನಡ್ ನಡ್ರಿ.
ಈಗ ಬಂತ್ ನೋಡ್ರಿ, ಈಗ ಬಂತ್ ನೋಡ್ರಿ, ಈಗ ನಮ್ಮ ಗುಲ್ಬರ್ಗ ಸ್ಟೇಷನ್ ಬಂತ್ ನೋಡ್ರಿ ಈಗ. ನೋಡ್ರಿ, ನಾವು ಕಲಬುರ್ಗಿ ಬಂದೆವು. ಚಿಕ್ಕು ಮಿಕ್ಕು ಫುಲ್ ಖುಷ್. ನೆನಪು ಮಾಡ್ಕೊರಿ, ಇದು ಡೈಲಾಗ್ ಯಾವ್ದದ ಅಂತ ಕೇಸಿನ ಎಲ್ಲರೂ ನೋಡ್ರಿ. ನಮ್ಮ ಕಲಬುರ್ಗಿ, ನಮ್ಮ ಕಲಬುರ್ಗಿಗೆ ನಾವು ವಾಪಸ್ ಬಂದೆವು ನೋಡ್ರಿ. ಡೆಲ್ಲಿ ಟು ಕಲಬುರ್ಗಿ ಕಮಿಂಗ್. ನೋಡ್ರಿ, ಫೈನಲಿ ನಾವು ನಮ್ಮ ಊರಿಗೆ ಬಂದೆವು, ಗುಲ್ಬರ್ಗ ಬಂದೆವು ನೋಡ್ರಿ. ಈಗ ನಾವು ಹೋಗ್ತೀವಿ ನಮ್ಮ ಮನೆಗೆ, ನಮ್ಮ ಊರಿಗೆ ನಾವು ಹೋಗ್ತೀವಿ ನೋಡ್ರಿ. ಈಗ ಗುಲ್ಬರ್ಗ ಬಂದೀವಿ ನೋಡ್ರಿ. ಈಗ ಸ್ವಲ್ಪ ನನಗೆ ಆರಾಮಿಲ್ಲ, ಬಟ್ ನಡೀತದ್ರಿ. ಬಟ್ ಏನು ಮಾಡಮ್, ಹೌದಿಲ್ಲ? ಅಪ್ಸ್ ಆ್ಯಂಡ್ ಡೌನ್ಗಳು ನಡೀತಾ ಇರ್ತಾವೆ ಲೈಫ್ನಾಗ, ಹೌದಿಲ್ಲ? ನೋಡ್ರಿ, ಫೈನಲಿ ನಾವು ಬಂದೀವಿ ನಮ್ಮ ಊರಿಗೆ. ಚಿಕ್ಕು ಮಿಕ್ಕು ಎಲ್ಲರಿಗೂ ವಿಡಿಯೋ ಇಷ್ಟ ಆದ್ರೆ ಏನು ಮಾಡ್ಬೇಕು ಎಲ್ಲರೂ?
ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಸಪೋರ್ಟ್ ಮಾಡ್ರಿ, ಬೆಲ್ ಐಕನ್ ಪ್ರೆಸ್.
ಶ್ರೀ, ಮತ್ತೇನು ಮಾಡಬೇಕು?
Bell icon press.
ಹಾ, ನೋಡ್ರಿ, ನಿಮ್ಮ ಪ್ರೀತಿ, ಅಭಿಮಾನ, ಸಪೋರ್ಟ್ ಎಲ್ಲರೂ ನಮಗೆ ತೋರಿಸ್ಕೋತೀರಿ. Ambika Santosh kutumbaದಾಗ ನಿಮ್ಮೆಲ್ಲರಿಗೂ welcome. ನಮ್ಮ ಊರ ಅಗ್ಗಿ ಜಾತ್ರೆದ ಎಲ್ಲರೂ ತಪ್ಪದೆ ನಮ್ಮ ಊರಿಗೆ ಬರ್ರಿ, ಓಕೆನಾ? ಹೌದಿಲ್ಲ? ಎಲ್ಲರಿಗೂ ಬಾಯ್.